Hello friends, welcome to Chaithra Kannada vlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಇವತ್ತಿನ ಬ್ಲಾಗ್ನ ನೈಟಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಅಂದ್ಕೊತಿದ್ದೀರಾ ಏನು ನೈಟಿಂದ ಸ್ಟಾರ್ಟ್ ಮಾಡ್ತಿದ್ದೀನಿ ಅಂತ. ಇವತ್ತು ನಮ್ಮ ಮನೆಗೆ ಮುರಳಿ ಸರ್ ಅವರು ಬಂದಿದ್ದಾರೆ. ಬನ್ನಿ, ಏನಕ್ಕೆ ಬಂದಿದ್ದಾರೆ ಅಂತ ಶೇರ್ ಮಾಡ್ತೀನಿ.
ನಮಸ್ಕಾರ ನಿಮ್ಮೆಲ್ಲರಿಗೂ. ನಮ್ಮ ಇವತ್ತಿನ ಸುವರ್ಣ ಗೃಹಮಂತ್ರಿ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಏನ್ರಿ ಮಾಡ್ರಿ, ಹೇಗಿದ್ದೀರಾ ಇವತ್ತು? ಇವತ್ತು ನಾವು ಕೊಡಿಗೇಹಳ್ಳಿಗೆ ಬಂದಿದ್ದೀವಿ. ಕೊಡಿಗೇಹಳ್ಳಿ ಮನೆ ಹುಡ್ಕೊಂಡು ಬರ್ಬೇಕಾದ್ರೆ ಕಂಡು ತಂದೆಯ ನೆರಳು, ಅಮ್ಮನ ಕನಸು. ಇದೇ ಬಿಲ್ಡಿಂಗ್ ಅವ್ರು ಹೇಳಿದ್ರು. ಈ ಬಿಲ್ಡಿಂಗ್ ಎರಡನೇ ಫ್ಲೋರ್ ಇದ್ದಾರೆ ಭರತ್ ಮತ್ತೆ ಚೈತ್ರ ಅವರು. ಹುಡ್ಕೊಂಡು ಹೋಗ್ಬೇಕು, ಅವ್ರಿಗಿನ್ನ ಗೊತ್ತಿಲ್ಲ ನಮ್ಗೆ ಇವತ್ತು. ಓಕೆ, ದಿನದ 24 ಗಂಟೆ, ವರ್ಷದ 365 ದಿನ, ಪ್ರತಿ ಕ್ಷಣ 365 ದಿನ.
ರೋಲಿಂಗ್ ಸರ್, ಮೂರ್ ಕ್ಯಾಮ್ರಾ.
ನಮಸ್ಕಾರ.
ಮುರಳಿಯಣ್ಣ ಬಂದ್ರ? ಬಂದಿದ್ದು ತುಂಬಾ ಸಂತೋಷ ಆಯ್ತು.
ನೀವು ಕೇಳಕ್ ಕಂಡ್ಬಿಟ್ಟಿದ್ದೀರಾ ತಗೊಳ್ಳಿ, ಇದು ನಿಮ್ಗೋಸ್ಕರ. ಲಕ್ಷ್ಮಿ ಸದಾ ನಿಮ್ಮ ಮನೆಯಲ್ಲಿ ನೆಲೆಸಿರ್ಲಿ, ಲಕ್ಷ್ಮಿ ಸಮೃದ್ಧಿಯಾಗ್ಲಿ, ನಗ್ನಗ್ತಾ ಇರಿ.
ಅಣ್ಣ.
Thank you. ಹಾಡು ಹೇಳ್ತೀರಾ ಇಲ್ವಾ? ಹಾ, ಹೇಳಿ, ರೆಡಿ, ಶುರು.
ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ, ಜಯ ಮೇಲೆ ಜಯ ನಿತ್ತುತ ಗೆಜ್ಜೆಯ.
ಸಾಕ್ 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 ಸಾಕ್. ರೆಡಿ ಸರ್. ಏನಕ್ಕೆ ಐದು ಬೇಡ ಅಂದ್ರೆ ಇವತ್ತು ನೀವು? ಓಕೆನಾ? ಇದು ಅದಕ್ಕೆ ಮೇಲೆ
ಇದು
ರೆಡಿ. ಎಸ್, ರೆಡಿ.
3, 2, 1 and action.
ಮನೆ ಮನೆಯಲ್ಲಿ ದೀಪ ಮೂಡಿಸಿ, ಹೊತ್ತು ಹೊತ್ತಿಗೆ ಅನ್ನ ಉಣಿಸಿ, ತಂದೆ ಮಗುವ ತಬ್ಬಿದಾಕೆ, ಬೆಳಕನಿಟ್ಟು ತೂಗಿದಾಕೆ, ನಿನಗೆ ಬೇರೆ ಹೆಸರು ಬೇಕೆ, ಸ್ತ್ರೀ ಎಂದರೆ ಅಷ್ಟೇ ಸಾಕೆ. ಸಂಸಾರದ ಸಹನಾಮೂರ್ತಿಗೆ ಈಗ ಕಿರೀಟಧಾರಣೆ. ಮನೋರಂಜನೆಯ ಜೊತೆ ಮನೆಯ ಮಹಾರಾಣಿಯನ್ನ ಸಂಭ್ರಮಿಸುವಂತಹ ಸಮಯ. ಮದುವೆಯಾಗಿ 5 ವರ್ಷ ಆಗಿದೆ. 5 ವರ್ಷದಿಂದ ನಾವು ನಿಮ್ಗೆ ಗೊತ್ತಿರ್ಲಿಲ್ಲ, ನಿಮ್ಮ ಮದುವೆಗೆ ನಾವು ಬಂದಿರ್ಲಿಲ್ಲ. ತಿರ್ಗಾ ಮದುವೆ ನೋಡುವಂತ ಅವಕಾಶ ನಮಗೆ. ತಗೊಳ್ಳಿ, ಹಾರ ಬದಲಾಯಿಸ್ಕೊಳ್ಳಿ. ಏನ್ ಅರ್ಜೆಂಟ್ ಗುರು ಇವ್ರಿಗೆ? ಒಳ್ಳೆ ಚಪ್ಪಾಳೆ ಒಂದ್ಸರಿ. ಎಸ್, ಆಗಿ ಸರ್, ಆಗಿ ಸರ್. ಎಸ್, ಅರ್ಶಿನ ಕುಂಕುಮ.
Okay, very good. ಹಂಗೆ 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 ಕೈಯ, ಎಸ್, ಹಂಗೆ, ವೆರಿ ಗುಡ್. ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ಸುವರ್ಣ ಗೃಹ ಮಂತ್ರಿ ಆಗುವಂತವರಿಗೆ ನಾವು ಮೈಸೂರು ಸಿಲ್ಕ್ ಸೀರೆನ ಕೊಡ್ತಾ ಇದೀವಿ. ಮೈಸೂರು
ಶೂಟಿಂಗ್ ಅಂತೂ ತುಂಬ ಚೆನ್ನಾಗಾಯಿತು. ಮುರಳಿ ಸರ್ ಜೊತೆಲಂತೂ ತುಂಬ ಎಂಜಾಯ್ ಮಾಡಿದ್ವಿ. ಪ್ರತಿಯೊಂದು ಮೂಮೆಂಟು ಎಂಜಾಯ್ ಮಾಡಿದ್ವಿ. ಅವ್ರು ತುಂಬ ಸಪೋರ್ಟಿವ್ ಮಾಡ್ತಾರೆ, ಎಲ್ಲದಕ್ಕೂ ಚೆನ್ನಾಗಿ ಮಾತಾಡ್ತಾರೆ, ಎಲ್ಲೂ ನರ್ವಸ್ ಆಗದೆ ಇರೋ ಥರ ಚೆನ್ನಾಗಿ ನೋಡ್ಕೊತಾರೆ. ಶೂಟಿಂಗೆಲ್ಲ ಮುಗಿದ್ಮೇಲೆ ಸರ್ ಜೊತೆ ಸ್ವಲ್ಪ ಫೋಟೋಗಳನ್ನೆಲ್ಲ ತೆಕ್ಕೊಂಡ್ವಿ ಎಲ್ಲರೂ. ಯಾವಾಗಲೂ ನಗ್ನಗ್ತಾನೇ ಇರ್ತಾರೆ. ಅವ್ರು ನೋಡಿದ್ರೇ ನಮಗೆ ಖುಷಿಯಾಗುತ್ತೆ, ಅಷ್ಟು ಚಿಯರ್ ಪರ್ಸನ್ ಅವರು. ನಿನ್ನೆ ಬ್ಲಾಗ್ನ ನಾನು ಇವತ್ತು ಹಾಗೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವತ್ತು ಚಿನ್ಮಾದು ಫಸ್ಟ್ ಡೇ ಸ್ಕೂಲು, ಅದನ್ನು ಇವತ್ತು ಹಾಗೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಹೇಗಿತ್ತು ಮೊದಲನೇ ದಿನ ಸ್ಕೂಲ್ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಬನ್ನಿ. ಆಲ್ರೆಡಿ ಎದ್ದು ಸ್ನಾನ ಎಲ್ಲ ಆಗಿ ಹಾಲು ಕುಡ್ತಿದ್ದಾಳೆ. ಹಾಲು ಕುಡಿದು ರೆಡಿಯಾಗಿ ಬಂದು ದೇವ್ರ ಪೂಜೆ ಎಲ್ಲ ಮಾಡ್ತಾ ಇದ್ದಾಳೆ ಅವಳೇನೆ. ಅವಳು ಮಾಡೋದೆಲ್ಲ ನೋಡ್ಕೊಂಡಿರ್ತಾಳೆ, ಅದರಿಂದ ಅವಳು ನಾನು ಪೂಜೆ ಮಾಡ್ತೀನಿ ಅಂದ್ಬಿಟ್ಟು ಬಂದು ಪೂಜೆ ಮಾಡ್ತಾ ಇದ್ದಾಳೆ. ಪೂಜೆ ಮಾಡಿ ಮಂಗಳಾರತಿ ಮೊದಲು ದೇವ್ರಿಗೆ ಕೊಡ್ತಿದ್ದಾಳೆ. ಪೂಜೆ ಎಲ್ಲ ಮುಗಿಸಿ ದೇವ್ರಿಗೆ ನಮಸ್ಕಾರ ಹಾಕಿ ಕೇಳ್ಕೊತಿದ್ದಾಳೆ, ಇವತ್ತು ನಾನು ಫಸ್ಟ್ ಡೇ ಸ್ಕೂಲಿಗೆ ಹೋಗ್ತಾ ಇದ್ದೀನಿ, ಒಳ್ಳೆಯ ವಿದ್ಯಾಬುದ್ಧಿ ಕೊಡಪ್ಪ ಅಂತ ಕೇಳ್ಕೊತಾ ಇದ್ದಾಳೆ ಅವಳು. ನಮ್ಮ ಅತ್ತೆ ಮಾವನ ಹತ್ರ ಆಶೀರ್ವಾದ ತಗೊತಿದ್ದಾಳೆ ಅವಳು. ಮಾವ ಕಾಲೇನು ಮುಟ್ಬೇಡ ಬಿಡಮ್ಮ ಅಂತಿದ್ದಾರೆ, ಇಲ್ಲ ಇಡು ಅಂದ್ಬಿಟ್ಟು ನಮಸ್ಕಾರ ಹಾಕಿ ಆಶೀರ್ವಾದ ಮಾಡಿ. ಇವತ್ತು ಆನಿವರ್ಸರಿ ಇದೆ ಅವ್ರದ್ದು, ಅವ್ರಿಗೆ ವಿಶ್ ಮಾಡಿ ನಾವು ಹೊರಡ್ತಾ ಇದ್ದೀವಿ. ಫಸ್ಟ್ ಡೇ ಲೇಟ್ ಆಗೋದು ಬೇಡ ಅಂತ ಸ್ವಲ್ಪ ಬೇಗನೆ ಹೊರಡ್ತಾ ಇದ್ದೀವಿ.
ಬೆಳಗ್ಗೆ ಹೊತ್ತು ಹೆವಿ ಟ್ರಾಫಿಕ್ ಇರುತ್ತೆ. ಆಫೀಸ್ಗಳ್ಗೆ ಹೋಗ್ತಿರ್ತಾರೆ, ಸ್ಕೂಲ್ಗಳ್ಗೆ ಹೋಗ್ತಿರ್ತಾರೆ. ಆದ್ದರಿಂದ ಟ್ರಾಫಿಕ್ ಇದ್ದೇ ಇರುತ್ತೆ. ಅದಂತೂ ಏನೂ ಮಾಡೋಕ್ಕಾಗಲ್ಲ. ಇದೇ ನೋಡಿ ನನ್ನ ಮಗಳ ಸ್ಕೂಲ್, ಪೂರ್ಣ ಪ್ರಜ್ಞಾ ಪಬ್ಲಿಕ್ ಸ್ಕೂಲ್, ಯಲಹಂಕಲ್ಲಿ ಇರೋದು. ನಾವೀಗ ಜಸ್ಟ್ ಬಂದ್ವಿ. ನಾವು ಬರೋ ಅಷ್ಟರಲ್ಲೇ ತುಂಬ ಜನ ಬಂದಿದ್ದಾರೆ. ಅವಳು ಒಳಗಡೆ ಹೋಗೋಕೆ ಫುಲ್ ಎಕ್ಸೈಟ್ಮೆಂಟಲ್ಲಿದ್ದಾಳೆ. ಬಾ ಬೇಗ ಹೋಗೋಣ, ಎಲ್ಲ ಹೋಗ್ತಿದ್ದಾರೆ ಅಂತಿದ್ದಾಳೆ.
ಜಂಪ್ ಮಾಡ್ಬಾರ್ದು, ನೋಡ್ತಿದ್ದಾರೆ ಮಿಸ್ಸು. ಅದೇ.
9:40.
ಇದು ಬಿ ಸೆಕ್ಷನ್ ಅಂತ ಇದೆ.
ಹೌದು, ಬಿ ಸೆಕ್ಷನ್.
ಅವಳೇನಲ್ಲ.
ನಿಂತ್ಕೋಬೇಡಿ, ಬಿ ಸೆಕ್ಷನ್.
ಚಿನ್ನಿನ ಈಗ ಜಸ್ಟ್ ಕ್ಲಾಸಿಗೆ ಬಿಟ್ಬಿಟ್ಟು ಬಂದ್ವಿ ಆಚೆ. ಎಲ್ಲ ಮಕ್ಕಳು ಅಳ್ತಿದ್ದಾರೆ, ನಾನು ಹೋಗಲ್ಲ ಹೋಗಲ್ಲ ಅಂತ. ಇವಳು ಮಾತ್ರ ಫುಲ್ ಖುಷಿಯಿಂದ ಹೋಗ್ತಿದ್ದಾಳೆ. ಮಮ್ಮಿ ಬಾಯ್ ಅಂದ್ಲು. ಅವರನ್ನ ಕರ್ಕೊಳ್ಳೋಕ್ಕೂ ಮುಂಚೆನೇ ಹಿಂದೆ ಓಡೋಗ್ತಿದ್ಲು ಅವಳು ಒಳಗಡೆಗೆ. ಅವಳು ಬಿಟ್ಟು ಬಿಟ್ಟು ನಾವು ಹೀಗೆ ಮನೆಗೆ ಹೋಗೋಣ ಅಂತ ಹೊರಡ್ತಿದ್ವಿ. ಇನ್ನೇನು ಟೈಮ್ ನೋಡಿ ಆಲ್ರೆಡಿ 9:30 ಆಗ್ಬಿಟ್ಟಿತ್ತು. ಇನ್ನೇನು ಹೋಗೋದು ಅಂದ್ಬಿಟ್ಟು ಹಾಗೆ ಹೋಗಿ ಒಂದು ಕಾಫಿ ಕುಡ್ಕೊಂಡು ಮತ್ತೆ ಸ್ಕೂಲ್ ಹತ್ರ ಬಂದ್ವಿ.
ನಿನ್ನ ಮಗಳು ಹತ್ತಳಪ್ಪ. ಅಲ್ಲೇ
ಸೈನ್ ಮಾಡಿದ್ರಾ?
ಬಂದಿದ್ದಾರೆ, ಮಾಡ್ತಾರೆ.
ಪುಟ್ಟ, ವೆಯ್ಟ್ ವೆಯ್ಟ್, ಅಮ್ಮ ಅಮ್ಮ ಸೈನ್ ಮಾಡಿ ಕರ್ಕೊಂಡು, ಅಮ್ಮ ಸೈನ್ ಮಾಡಿ ಕರ್ಕೊಂಡು.
ಬಂದೆ ಬಂದೆ. ಅವಳು ನಮ್ಮನ್ನು ನೋಡ್ತಿದ್ದಂಗೆ ಓಡ್ ಬರ್ತಿದ್ಲು. ಆ ಸೈನ್ ಹಾಕ್ತೀರ ಆಚೆ ಕಳಿಸಲ್ಲ, ಹೋಗಿ ಸೈನ್ ಹಾಕ್ಬಿಟ್ಟು ಕರ್ಕೊಂಬಂದೆ. ಏನೇನು ಮಾಡ್ದೆ ನೀನು ಸ್ಕೂಲಲ್ಲಿ? ಏನೇನು ಮಾಡ್ದೆ?
ಏನೇನ್ ಮಾಡ್ಸಿದ್ರು ನಿನಗೆ?
ಏನೇನು ಮಾಡ್ಸಿರೋ ನಿಂಗೆ?
ಏನೇನ್ ಮಾಡ್ಸಿದ್ರು? ಸಿಪ್ಪೆ ತಿನ್ಬೇಡ.
ಹೆಂಗಿತ್ತು ಸ್ಕೂಲು? ಹೆಂಗಿತ್ತು ಸ್ಕೂಲು? ಸೂಪರ್ ಆಗಿತ್ತಾ? ಏನೇನು ಆಟ ಆಡ್ದೆ?
ಆಟ ಆಡ್ಸಿದ್ರಾ? ಏನೇನ್ ಆಟ ಆಡ್ದೆ? ಇದೆಲ್ಲ ಆಡ್ಸಿದ್ರಾ? ಯಾವಾಗ? ಹೌದಾ? ಉಗಿಯದು ಸಿಪ್ಪೆ ಉಗಿ, ಸಿಪ್ಪೆ ಉಗಿ, ಸಿಪ್ಪೆ ತಿನ್ಬೇಡ, ಸಿಪ್ಪೆ.
ಅವಳನ್ನ ಕರ್ಕೊಂಡು ಹಾಗೆ ಸ್ಟಿಕ್ಕರ್ ಬೇಕಿತ್ತು ಬ್ಯಾಗ್ ಮೇಲೆ ಹಾಕೋಕ್ಕೆ, ಸ್ಟಿಕ್ಕರ್ ತೊಗೊಂಡು ಬಂದ್ವಿ ಮನೆಗೆ.